Shrimati Savitri Phule, the first teacher of the women folk, first teacher, ಸಾವಿರದ ಎಂಟುನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಶಾಲೆ ಪ್ರಾರಂಭ ಮಾಡಿದ್ರು. ಆಗ ಇವರು ಮತ್ತು ಒಬ್ಬ ಲೇಡಿ, ಇನ್ನೊಬ್ಬರು ಲೇಡಿ ಅಂತ ಹೇಳಿದ್ರು, ಫಾತಿಮಾ ಶೇಖ್, ಫಾತಿಮಾ ಶೇಖ್ ಅವರು ಟೀಚರ್ಗಳಾಗ ಅಪಾಯಿಂಟ್ ಆದರು. ಅಲ್ಲಿ ಭಾರಿ ಕಷ್ಟಪಟ್ಟು ಏನು ಈ ಸಗಣಿಲೆಲ್ಲ ಎಸೆದ್ರು ಇವರಿಗೆ ಪಾಪ. ಅಂಥದ್ರಲ್ಲಿ ಮಹಿಳಾ ಟೀಚರ್ ಆಗಿ ವಿದ್ಯೆ ಕಲಿಸ್ತಕ್ಕಂಥ, ನಾವಾಗಿದ್ರೆ ಬಿಟ್ಬಿಡ್ತಾ ಇದ್ದೋ, ಆದರೆ ಅವ್ರು ಬಿಡೋದಿಲ್ಲ. ವಿದ್ಯೆ ಕಲಿಸಲೇಬೇಕು ಅಂತಕ್ಕಂಥ ಬದ್ಧತೆಯಿಂದ ವಿದ್ಯೆ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ. ಸಾವಿತ್ರಿ ಫುಲೆ ಫೋಟೋನು ಇಟ್ಟಿದ್ದೀರಿ, ರಾಧಾಕೃಷ್ಣ ಅವ್ರ ಫೋಟೋನು ಇಟ್ಟಿದ್ದೀರಿ. ಅವರಿಬ್ಬರಿಗೂ ಕೂಡ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅವತ್ತು ಯಾರ್ಯಾರು ರಾಧಾಕೃಷ್ಣರವರಿಗಿಂತ ಮುಂಚಿತವಾಗಿಯೇ ಇವರೆಲ್ಲ ಸಮಾಜದಲ್ಲಿ ವಿದ್ಯೆ ಕಲಿಸಲಿಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಿಮಗೆಲ್ಲ ಒಳ್ಳೇದಾಗಲಿ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ, ಇಡೀ ರಾಜ್ಯದ ಜನರಿಗೆ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಕೋರಿ, ಮತ್ತೆ ಯಾರ್ಯಾರು ಇವತ್ತು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಆಯುಸ್ಸು ಆರೋಗ್ಯ ದೊರಕಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಎಲ್ಲೂ ಮಾಡಿಲ್ಲ. ನಾವು ಮಕ್ಕಳು ದೈಹಿಕವಾಗಿ ಪೌಷ್ಟಿಕವಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಹಾಲು ಕೊಡ್ತಾ ಇದ್ದೀವಿ, ಮೊಟ್ಟೆ ಕೊಡ್ತಾ ಇದ್ದೀವಿ, ಆಮೇಲೆ ಬಿಸಿ ಊಟ ಕೊಡ್ತಾ ಇದ್ದೀವಿ, ಆಮೇಲೆ ಶೂ ಭಾಗ್ಯ ಕೊಡ್ತಾ ಇದ್ದೀವಿ, ಶೂ ಮತ್ತು ಸಾಕ್ಸ್ ಕೊಡ್ತಾ ಇದ್ದೀವಿ, ರಾಗಿ ಮಾಲ್ಟ್ ಕೊಡ್ತಾ ಇದ್ದೀವಿ. ಸರ್, ಬಡವ್ರ ಮಕ್ಕಳಿಗೆ ನೋಟ್ಬುಕ್ಗಳು ಕೊಡಿ ಅಂತ ಹೇಳ್ತಾ ಇದ್ರು. ನಾನು ರಶ್ಮಿ ಕೇಳಿದೆ, ಕೊಡಬಹುದು ಸರ್, ನಮ್ಮಲ್ಲೇ ಉಳಿತಾಯ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಅದ್ರ ಮುಂದಿನ ವರ್ಷದಿಂದ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತೇಳಿ. ಯಾಕೆ ನಾನು ಇವೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಮಾಜದಲ್ಲಿ ಬಡತನ ಇದೆ, ಸಿರಿತನ ಇದೆ. ನಾನು ಈ ಶೂ ಮತ್ತು ಶೂ ಮತ್ತು ಸಾಕ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮ ಯಾಕೆ ಮಾಡಿದೆ ಅಂತಂದರೆ, ನಾನು ಹೈಸ್ಕೂಲು ಸೆಕೆಂಡ್ ಇಯರ್ ಓದೋವರೆಗೆ ಚಪ್ಪಲಿನೇ ಹಾಕೊಂಡಿರಲಿಲ್ಲ. ಹೈಸ್ಕೂಲ್ ಸೆಕೆಂಡ್ ಇಯರ್ ಓದೋವರೆಗೆ ಚಪ್ಪಲಿ ಹಾಕೊಂಡಿರಲಿಲ್ಲ. ಹೈಸ್ಕೂಲ್ ಸೆಕೆಂಡ್ನಲ್ಲಿ ಒಂದು ಇರ್ವಿನ್ ರೋಡ್ನಲ್ಲಿ, ಮೈಸೂರಿನಲ್ಲಿ ಇರ್ವಿನ್ ರೋಡ್ನಲ್ಲಿ ಒಂದು ಚಪ್ಪಲಿ ಹೊಲಿತಿದ್ದ ಅಂಗಡಿ ಇತ್ತು. ಆ ಚಪ್ಪಲಿ ಒಂದು ಟೈರ್ ಚಪ್ಪಲಿ ಹೊಲಿಸ್ಕೊಂಡೆ ನಾನು ಐದು ರೂಪಾಯಿ ಕೊಟ್ಟು. ಆಗ ಅದು ನಾನು ಎಸ್ ಎಲ್ ಸಿ ಪಾಸ್ ಮಾಡೋವರೆಗೂ ಹಂಗೇ ಇತ್ತು ಆ ಚಪ್ಪಲಿ, ಅರ್ಧೇ ಇರಲಿಲ್ಲ. ಅದಕ್ಕೆ ಬಡವ್ರ ಮಕ್ಕಳು ಯಾರು ಕೂಡ ಶೂ ಶೂ ಮತ್ತು ಸಾಕ್ಸ್ ಹಾಕೊಳಕ್ಕಾಗಲ್ಲ. ಅದಕ್ಕೆ ಎಲ್ಲ ಮಕ್ಕಳು, ಶ್ರೀಮಂತರ ಮಕ್ಕಳು ಮಾತ್ರ ಶೂ ಹಾಕ ಬರ್ತಾರೆ, ಯೂನಿಫಾರ್ಮ್ ಹಾಕ ಬರ್ತಾರೆ, ಸಾಕ್ಸ್ ಎಲ್ಲ ಹಾಕ ಬರ್ತಾರೆ. ಬಡವ್ರ ಮಕ್ಕಳು ಮಾಡಕ್ ಬರಲ್ಲ. ಅದಕ್ಕೆ ನಾನು ಶೂ ಮತ್ತು ಸಾಕ್ಸನ್ನು ಫ್ರೀಯಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದೆ. ನನ್ನ ಅನುಭವದಿಂದ ನಂತರ ಈಗಿನ ಕಾಲದ ಮಕ್ಕಳು ಕೂಡ ಅನುಭವಿಸಬಾರದು. ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಸಮಾಜದಲ್ಲಿ ಒಳ್ಳೆ ನಾಗರಿಕನಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಬರಬೇಕು, ಮನುಷ್ಯತ್ವ ಇರ್ತಕ್ಕಂಥ ರೀತಿಯಲ್ಲಿ ಬರಬೇಕು. ಇದಕ್ಕೋಸ್ಕರ ನಿಮ್ಮ ಜವಾಬ್ದಾರಿ ಬಹಳ ಇದೆ. ದೇಶದ ಭವಿಷ್ಯ ನಿಮ್ಮ ಕೈನಲ್ಲಿದೆ. ಅದನ್ನು ಆ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸದಿಂದ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಮೊಬೈಲನ್ನು ಬಿಡಿ, ಪುಸ್ತಕ ಹಿಡಿ ಮತ್ತು ಓದು. ಈ ಕಾರ್ಯಕ್ರಮವನ್ನು ಜಾರಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ಟೀಚರ್ಗಳಲ್ಲೂ ಕೂಡ ಈ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಕಿವಿ ಮಾತೇನಪ್ಪ ಹೇಳ್ತೀನಿ ಅಂತಂದ್ರೆ, ನೀವು ನಿಮ್ಮ ನಡವಳಿಕೆಗಳಲ್ಲಿ ಒಳ್ಳೆಯ ಗುಣಗಳನ್ನು, ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆ ಮೌಲ್ಯಗಳು, ಒಳ್ಳೆ ಗುಣಗಳು, ಇದನ್ನು ಈಗ ನನಗೆ ಒಂದು ಮೇಷ್ಟ್ರು ಮೇಷ್ಟ್ರುಗಳು ಎಂಥ ಎಂಥ ಮೇಷ್ಟ್ರುಗಳಿರ್ತಾರೆ ಅಂತಂದರೆ, ನಮಗೆ ಒಬ್ಬ ರಾಜಪ್ಪ ಅಂತ ಒಬ್ಬರು ಮೇಷ್ಟ್ರು ಬಂದಿದ್ರು.
ಆ ರಾಜಪ್ಪ ಅಂತ ಮೇಷ್ಟ್ರು ಬಂದಿದ್ರು. ಅವರು ಪಾಪ ಶನಿವಾರ ಮಧ್ಯಾಹ್ನ ಇರ್ತಿದ್ರಲ್ಲ, ಮಧ್ಯಾಹ್ನದ ಮೇಲೆ ಮನ್ಮನೆಗೆಲ್ಲ ಹೋಗೋರು ಊರುಗಳಲ್ಲಿ. ನಮ್ಮ ಊರಿನಲ್ಲಿ ಯಾರು ಡ್ರಾಪ್ ಔಟ್ ಆಗಿದ್ದಾರೆ, ಯಾರು ಶಾಲೆಗೆ ಸೇರೇ ಇಲ್ಲ, ಅವ್ರನ್ನೆಲ್ಲ ಶಾಲೆಗೆ ಸೇರ್ಸೋರು, ಇಲ್ಲ ಡ್ರಾಪ್ ಔಟ್ ಆದವ್ರನ್ನ ಶಾಲೆಗೆ ಸೇರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋರು. ನಾನು ಹಂಗಾಗಿ ಒನ್ ಟು ಫೋರ್ ಓದಲೇ ಇಲ್ಲ. ಐದನೇ ತರಗತಿ ನೇರವಾಗಿ ಓದೆ ನಾನು. ಆ ನಾವು ಓದ್ತ ಓದೇ ಇರಲಿಲ್ಲ, ಒನ್ ಟು ಫೋರ್ ಓದೇ ಇಲ್ಲ ನಾನು. ಸರ್ಕಾರಿ ಶಾಲೆಗೆ ಹೋಗಿರ್ಲಿಲ್ಲ. ಐದನೇ ತರಗತಿಗೆ ನೇರವಾಗಿ ರಾಜಪ್ಪ ಮೇಷ್ಟ್ರು ನನಗೆ, ಮೆಣಸೇಗೌಡ ಅಂತ ಒಬ್ಬನಿಗೆ, ಮರ್ಲಿಂಗಯ್ಯ ಅಂತ ಒಬ್ಬರಿಗೆ, ಮೂರು ಜನಕ್ಕೆ ಐದನೇ ತರಗತಿಗೆ ಅಡ್ಮಿಷನ್ ಕೊಡಿಸ್ತ ಪಾಪ ಮೇಷ್ಟ್ರು. ಒಂದು ವೇಳೆ ನಮ್ಮ ಊರಿಗೆ ಬರದೇ ಹೋಗಿದ್ರೆ ಎಡ್ಮ ಮೇಷ್ಟ್ರು ರಾಜಪ್ಪ ಅನ್ನೋರು, ನಾವು ವಿದ್ಯಾವಂತನೇ ಆಯ್ತಿರ್ಲಿಲ್ಲ. ಆ ಇಲ್ಲಿ ನೀವು ಮುಂದೆ ನಿಂತ್ಕೊಂಡು ಮುಖ್ಯಮಂತ್ರಿಯಾಗಿ ಮಾತಾಡ್ತಾನೇ ಇರಲಿಲ್ಲ. ನಾನು ಇಬ್ರು ಬಹಳ ಮುಖ್ಯ. ಯಾಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಟೀಚರ್ಗಳಿದ್ದೀರಲ್ಲ ಟೀಚರ್ಗಳಿದ್ದೀರಲ್ಲ ನೀವು ವಿದ್ಯಾರ್ಥಿಗಳ ಮೇಲೆ ಗಾಢ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ನೀವು. ನೀವೇನು ಮಾಡ್ತೀರಿ ಅದ್ರ ಮೇಲೆ ಅವರ ಭವಿಷ್ಯ ನಿರ್ಮಾಣ ಆಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಯಾರಿಗೆ ಭವಿಷ್ಯ ಗೊತ್ತಿರಲ್ಲ, I mean ಇತಿಹಾಸ ಗೊತ್ತಿರಲ್ಲ, ಅವ್ರು ಯಾರು ಕೂಡ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇತಿಹಾಸ ತಿಳ್ಕೋಬೇಕು, ಸಾಮಾಜಿಕ ಇತಿಹಾಸ ತಿಳ್ಕೋಬೇಕಾಗ್ತದೆ. ನಮ್ಮ ಸಾಮಾಜಿಕ ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ಭವಿಷ್ಯ ಹೆಂಗ್ ನಿರ್ಮಾಣ ಮಾಡೋದು? ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನೀವು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥವ್ರು. ಅದು ಕಾಲೇಜ್ ಶಿಕ್ಷಣ ಇರಲಿ, ಶಾಲಾ ಶಿಕ್ಷಣ ಇರಲಿ, ಯಾವುದೇ ಶಿಕ್ಷಣ ಕ್ಷೇತ್ರ ಇರಲಿ, ನೀವು ಎಲ್ಲರೂ ಕೂಡ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಕ್ಕಂಥವ್ರು. ಆ ಕೆಲಸ ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ, ಆ, ನಂಬಿಕೆನೂ ಇದೆ. ಅದನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ನಿಮಗೆ ಮತ್ತೊಮ್ಮೆ ಜ್ಞಾಪಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.